ನಾನು ಒಂದು ತಿಂಗಳ ಮೊದಲು ಅಮೆರಿಕಾದಿಂದ ಮರಳಿ ಬಂದಿದ್ದೆ. ಇಲ್ಲಿಗೆ ಬಂದವನೇ ಭಾರತದಲ್ಲಿರುವ ಬಿಸಿನೆಸ್ ಸೆಟ್ ಮಾಡಲು ತೊಡಗಿಕೊಂಡೆ. ಆದರೆ ಮನೆಯಲ್ಲಿ ಪ್ರತಿದಿನ ಯಾವಾಗಲೂ ಒಂದು ರೀತಿಯ ನಾಟಕ ನಡೆದಂತೆ ನನಗೆ ತೋರುತ್ತಿತ್ತು. ಯಾವಾಗಲೂ ನಾನು ಸುಸ್ತಾಗಿ ಕೆಲಸದಿಂದ ಮನೆಗೆ ಬಂದಾಗ ಅಮ್ಮ ನನ್ನ ಮುಂದೆ ಒಂದಲ್ಲ ಒಂದು ಕಂಪ್ಲೇಂಟ್ ಹೇಳುತ್ತಾ ಕುಳಿತುಕೊಳ್ಳುತ್ತಿದ್ದಳು. ನಿನ್ನ ಹೆಂಡತಿ ಮನೆಯಲ್ಲಿ ಇರುವುದಿಲ್ಲ, ಯಾವಾಗಲೂ ಪಕ್ಕದ ಮನೆಗೆ ಹೋಗಿ ಕುಳಿತುಕೊಳ್ಳುತ್ತಾಳೆ. ಅವಳಿಗೆ ಮನೆಯ ಬಗ್ಗೆಯಾಗಲಿ ನಿನ್ನ ಮಗನ ಬಗ್ಗೆಯಾಗಲಿ ಯಾವುದೇ ಚಿಂತೆ ಇಲ್ಲ ಎಂದು ಅಮ್ಮ ಕಂಪ್ಲೇಂಟ್ ಮಾಡುತ್ತಿದ್ದಳು. ಅಮ್ಮ ಹೇಳುವುದು ಕೂಡ ಸರಿಯಾಗಿತ್ತು. ನಾನು ಯಾವಾಗಲೂ ಮನೆಗೆ ಬಂದಾಗ ಅವಳು ಪಕ್ಕದ ಮನೆಯಲ್ಲಿ ಹೆಚ್ಚಾಗಿ ಇರುತ್ತಿದ್ದಳು. ನಾನು ನನ್ನ ಮಗನಲ್ಲಿ ಹೇಳಿದೆ, ಮಗ ನನಗೆ ಒಂದು ಗ್ಲಾಸ್ ನೀರು ತಂದುಕೊಡು. ಇಡೀ ಮನೆಯನ್ನು ಒಮ್ಮೆ ವೀಕ್ಷಣೆ ಮಾಡಿದಾಗ ಮನೆಯಲ್ಲಿರುವ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ದವು. ಆಗ ಅಮ್ಮ ಹೇಳಿದಳು, ನೀನು ನಿನ್ನ ಹೆಂಡತಿಯನ್ನು ಏಕೆ ತಲೆ ಮೇಲೆ ಕೂರಿಸಿಕೊಂಡಿದ್ದೀಯಾ? ಅವಳು ಏನು ಮಾಡಿದರೂ ನೀನು ಅವಳಿಗೆ ಏನು ಹೇಳುವುದಿಲ್ಲ. ಮನೆಯನ್ನು ಚೆನ್ನಾಗಿ ನೋಡಿಕೊ ಎಂದು ಅವಳಿಗೆ ಏಕೆ ಹೇಳುತ್ತಿಲ್ಲ? ನನ್ನ ಹೆಂಡತಿಯ ಬಗ್ಗೆ ಅಮ್ಮನ ಬಾಯಲ್ಲಿ ಇಂಥ ಮಾತುಗಳನ್ನು ಕೇಳಿ ನನ್ನ ಪಿತ್ತ ನೆತ್ತಿಗೇರಿತು. ಅಮ್ಮ, ನಾನು ಕೆಲಸದಿಂದ ಸುಸ್ತಾಗಿ ಮನೆಗೆ ಬರುತ್ತೇನೆ. ನೀವು ಅವಳ ಬಗ್ಗೆ ನನ್ನಲ್ಲಿ ಕಂಪ್ಲೇಂಟ್ ಮಾಡುವುದರ ಬದಲು ನೀವೇ ಸ್ವತಃ ಅವಳಿಗೆ ಬುದ್ಧಿ ಹೇಳಬಹುದಲ್ಲವೇ? ಸುಸ್ತಾಗಿ ಮನೆಗೆ ಬಂದಾಗ ನನಗೂ ಕೂಡ ಮನೆಯಲ್ಲಿ ಶಾಂತಿ ನೆಮ್ಮದಿ ಬೇಕು. ನೋಡಪ್ಪ, ನೀನು ಹೇಳುವುದು ಸರಿ. ನಿನ್ನ ಹೆಂಡತಿ ನಾನು ಹೇಳಿದ ಮಾತನ್ನು ಎಲ್ಲಿ ಕೇಳುತ್ತಾಳೆ? ನಿನ್ನ ಮಗ ಮನೆಯಲ್ಲಿ ಬೇಕಾಬಿಟ್ಟಿ ಆಟವಾಡುತ್ತಿರುತ್ತಾನೆ. ಅವನಿಗೆ ಹೇಳುವವರು ಕೇಳುವವರು ಇಲ್ಲ. ಇಲ್ಲಿಯವರೆಗೆ ಅಡುಗೆ ಕೂಡ ಮಾಡಿಲ್ಲ. ನಿನ್ನ ಹೆಂಡತಿ ಮುಖಕ್ಕೆ ಪೌಡರ್ ಹಚ್ಚಿಕೊಂಡು ಮೇಕಪ್ ಮಾಡಿಕೊಂಡು ಪಕ್ಕದ ಮನೆಯಲ್ಲಿ ಹೋಗಿ ಕುಳಿತುಕೊಂಡಿದ್ದಾಳೆ. ನೀನು ನಿನ್ನ ಹೆಂಡತಿಗೆ ಬುದ್ಧಿ ಹೇಳುವುದರ ಬದಲು ಉಲ್ಟಾ ನನ್ನ ಮೇಲೆ ರೇಗಾಡುತ್ತಿದ್ದೀಯಾ? ಅಮ್ಮ ತುಂಬ ಕೋಪದಿಂದ ಹೇಳಿದಳು. ಅಮ್ಮನ ಮಾತು ಕೇಳಿ ನಾನು ಕೂಡ ತಲೆ ಮೇಲೆ ಕೈ ಹೊತ್ತು ಕುಳಿತೆ. ಪ್ರತಿದಿನ ಇದೇ ರೀತಿಯ ತಲೆನೋವಿನಿಂದ ನಾನು ತುಂಬ ಚಿಂತೆಗೊಳಗಾಗಿದ್ದೆ. ಹೀಗೆ ನಾನು ತಲೆ ಮೇಲೆ ಕೈ ಹೊತ್ತು ಕುಳಿತಾಗ ಜಾನ್ವಿ ಮನೆಯೊಳಗೆ ಬಂದಳು. ಸುಂದರವಾದ ಡ್ರೆಸ್ ತೊಟ್ಟು ಲೈಟಾಗಿ ಮೇಕಪ್ ಮಾಡಿಕೊಂಡ ಜಾನ್ವಿಯನ್ನು ನೋಡಿ ಅಮ್ಮ ಮತ್ತೊಮ್ಮೆ ಸುರುವಿಟ್ಟುಕೊಂಡಳು. ನೋಡು ನೋಡು, ನಿನ್ನ ಕಣ್ಣಾರೆ ನೀನೇ ನೋಡು. ನಿನ್ನ ಮನೆಯ ಪರಿಸ್ಥಿತಿ ನೋಡು ಮತ್ತು ನಿನ್ನ ಹೆಂಡತಿಯ ಅವತಾರ ನೋಡು. ಈ ಮಹಾರಾಣಿ ತಯಾರಾಗಿ ಯಾವುದೋ ಮದುವೆಗೆ ಹೋಗುತ್ತಿರುವಂತೆ ಬರುತ್ತಿದ್ದಾಳೆ. ಒಂದಲ್ಲ ಒಂದು ದಿನ ನಾನು ಹೇಳಿದ್ದು ಸುಳ್ಳಾದರೆ ಹೇಳು. ಜಾನ್ವಿಯ ಕೈಯಲ್ಲಿ ಒಂದು ದೊಡ್ಡ ಬೌಲ್ ಇತ್ತು. ಆ ಬೌಲನ್ನು ಅವಳು ಟೇಬಲ್ ಮೇಲೆ ಇಟ್ಟಳು. ಇಲ್ಲಿಯವರೆಗೆ ನಾನು ಅಮ್ಮನ ಮಾತನ್ನು ಕೇಳಿ ತುಂಬ ಚಿಂತೆಗೊಳಗಾಗಿದ್ದೆ. ಆಗ ನಾನು ಕೇಳಿದೆ, ಜಾನ್ವಿ ನೀನು ಎಲ್ಲಿಗೆ ಹೋಗಿದ್ದೆ? ಆಗ ಜಾನ್ವಿ ಹೇಳಿದಳು, ಇದನ್ನೇ ನಿಧಾನವಾಗಿ ಕೇಳಬಹುದಿತ್ತು, ನಾನೇನು ಕಿವುಡಿಯಲ್ಲ ಎಂದು ಹೇಳುತ್ತಾ ವಂಶಿ ಎಲ್ಲಿ ಎಂದು ಕೇಳಿದಳು. ವಂಶಿ ಎಲ್ಲಿದ್ದೀಯಾ? ಬಂದು ಬೇಗ ಬೇಗ ಪ್ಲೇಟ್ ಇಡು, ನಾನು ರೊಟ್ಟಿ ಮಾಡುತ್ತೇನೆ ಎಂದು ಹೇಳುತ್ತಾ ನನ್ನ ಪ್ರಶ್ನೆಗೆ ಉತ್ತರವನ್ನು ಕೂಡ ನೀಡದೆ ಕಿಚನ್ ರೂಮಿಗೆ ಹೊರಟು ಹೋದಳು. ಈಗ ಅಮ್ಮನಿಗೆ ಮತ್ತೊಮ್ಮೆ ಅವಕಾಶ ದೊರೆಯಿತು. ನೋಡಿದ್ರಾ ಸಾಹೇಬರೇ, ನಿಮ್ಮ ಮುದ್ದಿನ ಮಡದಿಯ ಮಾತುಗಳನ್ನು ಕೇಳಿದ್ರಲ್ಲವೇ? ನೋಡುತ್ತಿರು, ಒಂದು ದಿನ ನಿನ್ನ ಮಾನವನ್ನು ಹರಾಜು ಹಾಕುತ್ತಾಳೆ. ಆನಂತರ ನಿನ್ನ ಅಮ್ಮ ಹೇಳಿದ್ದು ಸರಿಯಿದೆ ಎಂದು ನಿನಗೆ ಅರ್ಥವಾಗುತ್ತದೆ. ಈಗ ಅಮ್ಮನ ಮಾತುಗಳನ್ನು ಕೇಳಿ ನನಗೂ ಕೂಡ ಕೋಪ ಬಂದಿತ್ತು. ನಾನು ಕೂಡ ಏರು ಧ್ವನಿಯಲ್ಲಿ ಹೇಳಿದೆ, ಸಾಕಮ್ಮ ಸಾಕು ನಿಲ್ಲಿಸು. ಪ್ರತಿದಿನ ಇದನ್ನು ಕೇಳಿ ಕೇಳಿ ನನ್ನ ತಲೆಯ ಚಿಟ್ಟು ಹಿಡಿದು ಹೋಗುತ್ತಿದೆ.
ಆಗ ಅಮ್ಮ ಹೇಳಿದಳು, ಸರಿ, ಈಗ ನಿನಗೆ ನನ್ನ ಮಾತು ಅರ್ಥವಾಗುವುದಿಲ್ಲ. ನೀನೊಬ್ಬ ಅಮ್ಮಾವರ ಗಂಡ ಎಂದು ಹೇಳುತ್ತಿರುವಾಗ ಜಾನ್ವಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಬಂದಳು. ಡೈನಿಂಗ್ ಟೇಬಲ್ ಮೇಲೆ ರೋಟಿ ಮತ್ತು ಸಲಾಡ್ಗಳ ಪ್ಲೇಟ್ಗಳನ್ನು ಇಡುತ್ತಾ ಹೇಳಿದಳು, ಬೇಗ ಬೇಗ ಬನ್ನಿ, ಊಟ ಮಾಡಿ, ನನಗೆ ತುಂಬ ಹಸಿವಾಗುತ್ತಿದೆ. ಬಹುಶಃ ಜಾನ್ವಿ ಮೊದಲೇ ಅಡುಗೆ ಮಾಡಿಟ್ಟು ಹೋಗಿದ್ದಳು. ಈಗ ಕೇವಲ ರೊಟ್ಟಿ ಮಾತ್ರ ಮಾಡಿದ್ದಳು. ಏಕೆಂದರೆ ಡೈನಿಂಗ್ ಟೇಬಲ್ ಮೇಲೆ ಸಲಾಡ್, ಪಲ್ಯ, ಚಟ್ನಿ ಎಲ್ಲವೂ ಟೇಬಲ್ ಮೇಲೆ ಇದ್ದವು. ಆಗ ನನ್ನ ದೃಷ್ಟಿ ಆ ಬೌಲ್ ಮೇಲೆ ಬಿತ್ತು. ಅದನ್ನು ಜಾನ್ವಿ ಪಕ್ಕದ ಮನೆಯಿಂದ ಬರುವಾಗ ತನ್ನ ಜೊತೆ ತೆಗೆದುಕೊಂಡು ಬಂದಿದ್ದಳು. ಆ ಬೌಲ್ನಲ್ಲಿ ಸ್ವಲ್ಪ ಪಲ್ಯ ಕೂಡ ಇತ್ತು. ನಾನು ಜಾನ್ವಿಯನ್ನು ಕೇಳಿದೆ, ಜಾನ್ವಿ, ಈ ಬೌಲಲ್ಲಿ ಪಲ್ಯ ತೆಗೆದುಕೊಂಡು ಬಂದಿದ್ದೀಯಲ್ಲವೇ, ಇದರ ಅರ್ಥ ಈ ಪಲ್ಯ ನೀನು ಪಕ್ಕದ ಮನೆಯಿಂದ ತೆಗೆದುಕೊಂಡು ಬಂದಿದ್ದೀಯೇನು? ನನ್ನ ಮಾತು ಕೇಳಿ ಜಾನ್ವಿ ಸ್ವಲ್ಪ ಗಾಬರಿಯಾದಳು ಮತ್ತೆ ಹೇಳಿದಳು, ನಿನಗಂತೂ ಗೊತ್ತೇ ಇದೆ, ನಮ್ಮ ಪಕ್ಕದ ಮನೆಯ ಹುಡುಗಿ ಸೀಮಾ ಎಷ್ಟೊಂದು ಒಳ್ಳೆಯ ಹುಡುಗಿ. ಅವಳನ್ನು ಭೇಟಿಯಾಗಲು ಹೋಗಿದ್ದೆ. ಅವಳ ಜೊತೆ ಮಾತನಾಡುತ್ತಿದ್ದಾಗ ನನಗೆ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಆಗ ನನಗೆ ನೆನಪಾಯಿತು, ಮನೆಯಲ್ಲಿ ಅಡಿಗೆ ಕೂಡ ಮಾಡಿಲ್ಲ. ಆಗ ಅವಳು ಪ್ರೀತಿಯಿಂದ ಅವರಿಗಾಗಿ ಮಾಡಿದ್ದ ಪಲ್ಯ ನಮಗೆ ನೀಡಿದಳು. ಅರ್ಧ ತನಗೆ ಇಟ್ಟುಕೊಂಡಳು. ಹೀಗೆ ಹೇಳುತ್ತಾ ಜಾನ್ವಿ ನೀರಿನ ಜಗ್ಗನ್ನು ಎತ್ತಿಕೊಂಡು ಹಣೆಯ ಮೇಲಿನ ಬೆವರನ್ನು ಒರೆಸಿಕೊಳ್ಳುತ್ತಾ ಕಿಚನ್ ರೂಮಿನ ಕಡೆಗೆ ಹೋದಳು. ಬಹುಶಃ ಅವಳು ನನ್ನ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಒಂದು ವೇಳೆ ಅವಳು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಅವಳು ಸಿಕ್ಕಿ ಹಾಕಿಕೊಳ್ಳುವ ಭಯದಿಂದ ತಕ್ಷಣ ಒಳಗೆ ಹೊರಟು ಹೋದಳು. ನಾನು ನನ್ನ ಹೆಂಡತಿಯ ಮೇಲೆ ಸಂಶಯ ಮಾಡುವಷ್ಟು ನೀಚ ಬುದ್ಧಿಯ ಗಂಡಸಾಗಿರಲಿಲ್ಲ. ಆದರೆ ಜಾನ್ವಿಯ ಈ ರೀತಿಯ ವರ್ತನೆಯಿಂದ ನನಗೂ ಕೂಡ ಈಗ ಅನುಮಾನ ಬರಲು ಶುರುವಾಯಿತು. ಪ್ರಥಮ ಬಾರಿಗೆ ನಾನು ಅವಳ ಈ ವರ್ತನೆಯಿಂದ ಅಚ್ಚರಿಗೊಂಡಿದ್ದೆ. ಇದೆಲ್ಲವೂ ಅಮ್ಮ ನನಗೆ ಚಾಡಿ ಹೇಳಿದ್ದರ ಪರಿಣಾಮವಾಗಿತ್ತು ಮತ್ತು ಕೆಲವೊಂದು ಜಾನ್ವಿಯ ವರ್ತನೆಯ ಪರಿಣಾಮವಾಗಿತ್ತು. ಈಗ ನಾನು ಮನದಲ್ಲೇ ಒಂದು ಗಟ್ಟಿಯಾದ ನಿರ್ಧಾರ ಮಾಡಿದೆ. ಪಕ್ಕದ ಮನೆಗೆ ಹೋಗಬೇಡ ಎಂದು ಜಾನ್ವಿಗೆ ಹೇಳಬೇಕೆಂದು ಅಂದುಕೊಂಡೆ. ಮತ್ತು ಅದೇ ರಾತ್ರಿ ಜಾನ್ವಿಯಲ್ಲಿ ಇದರ ಬಗ್ಗೆ ಹೇಳಿದಾಗ ಜಾನ್ವಿ ಸಿಟ್ಟಿನಿಂದ ಹೇಳಿದಳು, ಸ್ವತಃ ನೀವು 5 ವರ್ಷಗಳವರೆಗೆ ವಿದೇಶದಲ್ಲಿದ್ದು ಮನೆಗೆ ಬಂದಿದ್ದೀರಿ. ಮದುವೆಯಾದ ಕೆಲವು ತಿಂಗಳಲ್ಲೇ ನೀವು ನನ್ನನ್ನು ಒಂಟಿಯಾಗಿ ಬಿಟ್ಟು ವಿದೇಶಕ್ಕೆ ಹೋಗಿದ್ರಿ. ಆಗ ನಿಮಗೆ ನನ್ನ ಬಗ್ಗೆ ಸ್ವಲ್ಪವೂ ಕನಿಕರ ಬರಲಿಲ್ಲ. ನಾನು ಈ ಒಂಟಿ ಜೀವನವನ್ನು ಹೇಗೆ ಕಳೆದೆ ಎಂದು ನನಗೆ ಮಾತ್ರ ಗೊತ್ತು. ಇಷ್ಟು ಹೇಳಿ ಜಾನ್ವಿ ಅಳತೊಡಗಿದಳು ಮತ್ತು ಅಳುತ್ತಾ ಹೇಳಿದಳು, ನಿನ್ನ ಅಮ್ಮನಂತೂ ಇಡೀ ದಿನವೂ ಕೊಂಕು ಮಾತುಗಳನ್ನು ಆಡುತ್ತಿರುತ್ತಾಳೆ. ನಾನು ಮನೆಯಲ್ಲೇ ಇದ್ದು ಇದ್ದು ಡಿಪ್ರೆಷನ್ಗೆ ಒಳಗಾದೆ. ಆದ್ದರಿಂದ ನಾನು ಅಕ್ಕಪಕ್ಕದ ಮನೆಯ ಹೆಂಗಸರ ಬಳಿ ಹೋಗಿ ನನ್ನ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಶುರು ಮಾಡಿದೆ ಮತ್ತು ಮನೆಯನ್ನು ಕೂಡ ಸರಿಯಾಗಿ ನೋಡಿಕೊಳ್ಳುತ್ತಿದ್ದೇನೆ. ಇದನ್ನು ನಿಮ್ಮಿಂದ ಹಾಗೂ ನಿಮ್ಮ ತಾಯಿಯಿಂದ ನೋಡಲು ಆಗುವುದಿಲ್ಲ. ಸಮಯ ಕಳೆಯಲು ನಾನು ಪಕ್ಕದ ಮನೆಗೆ ಹೋದರೆ ಅದರ ಮೇಲೂ ನಿಮ್ಮ ಕಣ್ಣು ಬೀಳುತ್ತದೆ. ಜಾನ್ವಿ ಹೇಳುವುದು ಸತ್ಯವಾಗಿತ್ತು. ಅಮ್ಮ ಸ್ವಲ್ಪ ಖಡಕ್ಕಾಗಿರುವ ಹೆಂಗಸಾಗಿದ್ದಳು. ಮದುವೆಯಾದ ಸ್ವಲ್ಪ ದಿನಗಳಲ್ಲೇ ನಾನು ಕೆಲಸಕ್ಕಾಗಿ ಅಮೆರಿಕಾಗೆ ಹೊರಟು ಹೋಗಿದ್ದೆ. ನಾನು ಪ್ರೀತಿಯಿಂದ ಜಾನ್ವಿಯನ್ನು ಸಂಭಾಳಿಸಿದ್ದೆ. ಅವಳು ಕೂಡ ನಾನು ತಿಳಿ ಹೇಳಿದ್ದರಿಂದ ಒಪ್ಪಿಕೊಂಡಿದ್ದಳು. ಮಾರನೇ ದಿನ ನನಗೆ ರಜೆ ಇತ್ತು. ಆದ್ದರಿಂದ ನಾನು ತುಂಬ ಹೊತ್ತಿನವರೆಗೆ ಆ ದಿನ ಮಲಗಬೇಕೆಂದು ನಿರ್ಧರಿಸಿದ್ದೆ. ಆದರೆ ಬೆಳಗಾಗುತ್ತಿದ್ದಂತೆ ವಂಶಿ ಜೋರಾಗಿ ಅಳುವ ಶಬ್ದ ಕೇಳಿಸಿತು. ಇದರಿಂದ ನಾನು ಎಚ್ಚರವಾದೆ. ನನಗೆ ತುಂಬ ಕೋಪ ಬಂದಿತ್ತು. ಕೋಪದಿಂದ ರೇಗಾಡುತ್ತಾ ಹೊರಗಡೆ ಎದ್ದು ಬಂದೆ. ಜಾನ್ವಿಯನ್ನು ಕೂಗಿ ಕರೆಯತೊಡಗಿದೆ. ಆದರೆ ಅಲ್ಲಿ ಅಮ್ಮ ಸೋಫಾದ ಮೇಲೆ ಸುಮ್ಮನೆ ಕುಳಿತಿದ್ದಳು. ಅಮ್ಮ ನನ್ನನ್ನು ನೋಡಿ ಹೇಳಿದಳು, ಜಾನ್ವಿ ಜಾನ್ವಿ ಎಂದು ಏಕೆ ಕೂಗುತ್ತಿದ್ದೀಯಾ? ಅವಳು ಮನೆಯಲ್ಲಿಲ್ಲ.
ಮನೆಯಲ್ಲಿದ್ದರೆ ಅವಳು ಮಾತನಾಡದೆ ಇರುತ್ತಾಳೆಯೇ? ಬೆಳಿಗ್ಗೆ ಬೆಳಿಗ್ಗೆ ಅವಳು ತನ್ನ ಕಷ್ಟ ಸುಖವನ್ನು ಹಂಚಿಕೊಳ್ಳಲು ಹೊರಗಡೆ ಹೋಗಿದ್ದಾಳೆ. ಅವಳಿಗೆ ಮನೆಯ ಬಗ್ಗೆ ಚಿಂತೆಯೂ ಇಲ್ಲ ಅಥವಾ ಮಗುವಿನ ಬಗ್ಗೆ ಕಾಳಜಿಯೂ ಇಲ್ಲ. ಮಗು ಹಸುವಿನಿಂದ ಅಳುತ್ತಿದೆ. ವಂಶಿ ಈ ರೀತಿ ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನೋಡಿ ನನಗೆ ಜಾನ್ವಿಯ ಮೇಲೆ ಕೋಪ ಬಂದಿತ್ತು. ನಾನು ಈಗಷ್ಟೇ ಎದ್ದಿದ್ದೆ. ಮೇಲಾಗಿ ವಂಶಿ ಕೂಡ ಜೋರಾಗಿ ಅಳುತ್ತಿದ್ದನು. ಮೇಲಾಗಿ ಅಮ್ಮನ ಮಾತುಗಳು ಬೆಂಕಿಯ ಮೇಲೆ ತುಪ್ಪ ಸುರಿದಂತಾಗಿತ್ತು. ನಾನು ಸಿಟ್ಟಿನಿಂದ ಕೇಳಿದೆ, ಅಮ್ಮ, ಜಾನ್ವಿ ಎಲ್ಲಿಗೆ ಹೋಗಿದ್ದಾಳೆ? ಅಮ್ಮ ಹೇಳಿದಳು, ಬೆಳಿಗ್ಗೆ ಅವಳು ತನ್ನ ಕಷ್ಟ ಸುಖವನ್ನು ಮಾತನಾಡಲು ಪಕ್ಕದ ಮನೆಗೆ ಹೋಗಿದ್ದಾಳೆ. ಮಹಾರಾಣಿ, ಯಾವಾಗ ಬೇಕಾದರೂ ನೋಡು, ಒಂದೋ ಮಹಡಿಯ ಮೇಲೆ ನೇತಾಡುತ್ತಿರುತ್ತಾಳೆ, ಇಲ್ಲ ಪಕ್ಕದ ಮನೆಯಲ್ಲಿ ಬಿದ್ದಿರುತ್ತಾಳೆ. ಅವಳಿಗೆ ನನ್ನ ಬಗ್ಗೆ ಆಗಲಿ ಮಗನ ಬಗ್ಗೆ ಆಗಲಿ ಕಾಳಜಿಯೇ ಇಲ್ಲ ಎಂದು ಹೇಳುತ್ತಾ ಅಮ್ಮ ಅಳತೊಡಗಿದಳು. ಎಷ್ಟೊಂದು ಆಸೆಯಿಂದ ಅವಳನ್ನು ಸೊಸೆಯನ್ನಾಗಿ ಮಾಡಿಕೊಂಡು ಬಂದೆ. ನನಗೆ ಸ್ವಲ್ಪ ಆರಾಮ ಸಿಗಬಹುದೆಂದು ಅಂದುಕೊಂಡಿದ್ದೆ. ಆದರೆ ಇವಳಿಂದಾಗಿ ನನಗೆ ಸ್ವಲ್ಪವೂ ನೆಮ್ಮದಿಯಿಲ್ಲ. ಏನು ಹೇಳಲಿ ಮಗ ರೋಹನ್, ನೀನು ಯಾವಾಗ ಅಮೆರಿಕಾಗೆ ಹೊರಟು ಹೋದೆಯೋ ನಾನು ಪ್ರತಿದಿನ ಅಳುತ್ತಾ ಹೀಗೆ ಎಷ್ಟೋ ದಿನಗಳನ್ನು ಕಳೆದಿದ್ದೇನೆ. ಮೊದಮೊದಲು ನಾನು ಅಮ್ಮನ ಮಾತುಗಳನ್ನು ಅಷ್ಟೊಂದು ಪರಿಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಆದರೆ ಈಗ ನನಗೆ ಅಮ್ಮನ ಮಾತು ಕೇಳಿ ಸಿಟ್ಟು ಬರತೊಡಗಿತ್ತು. ಈ ಮೊದಲಂತೂ ನಾನು ನನ್ನ ಬಿಸ್ನೆಸ್ಸನ್ನು ಸೆಟ್ ಮಾಡುವುದರಲ್ಲಿ ಮಗ್ನನಾಗಿದ್ದೆ. ಆಗ ನಾನು ಅಮ್ಮನ ಮಾತುಗಳಿಗೆ ಅಷ್ಟೊಂದು ಗಮನ ಕೊಡುತ್ತಿರಲಿಲ್ಲ. ಆದರೆ ಈಗ ಅಮ್ಮನ ಮಾತುಗಳು ನನ್ನ ತಲೆಯನ್ನು ಹಾಳು ಮಾಡಲು ಶುರು ಮಾಡಿದವು. ಸಂಶಯದ ಬೀಜ ಹುಟ್ಟಲು ಶುರುವಾಯಿತು. ಈ ಮಧ್ಯದಲ್ಲಿ ಜಾನ್ವಿಯು ಮಹಡಿಯಿಂದ ಕೆಳಗಿಳಿದು ಬರುತ್ತಿರುವುದು ನನಗೆ ಕಾಣಿಸಿತು. ಜಾನ್ವಿ ಇಂದು ಕೂಡ ಚೆನ್ನಾಗಿ ತಯಾರಾಗಿದ್ದಳು. ನನಗೆ ಇಷ್ಟವಾದ ಕೆಂಪು ಬಣ್ಣದ ಬಟ್ಟೆ ಹಾಕಿದ್ದಳು. ಇದಕ್ಕೆ ಮ್ಯಾಚ್ ಆಗುವಂಥ ಮ್ಯಾಚಿಂಗ್ ಬಳೆಗಳನ್ನು ತೊಟ್ಟಿದ್ದಳು. ಅವಳು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಆದರೆ ನಾನು ಅವಳ ಸೌಂದರ್ಯದ ಜಾಲಕ್ಕೆ ಸಿಲುಕಿಕೊಳ್ಳುವವನಾಗಿರಲಿಲ್ಲ. ಆದರೆ ನಾನು ನೋಡಿದಾಗ ಇಂದು ಕೂಡ ಅವಳ ಕೈಯಲ್ಲಿ ಒಂದು ಬೌಲ್ ಇತ್ತು. ಅದರ ಮೇಲೆ ಒಂದು ಬಟ್ಟೆಯನ್ನು ಮುಚ್ಚಲಾಗಿತ್ತು. ಅವಳು ಬೇಗ ಬೇಗ ಕಿಚನ್ ಕಡೆಗೆ ಹೊರಟಳು. ಆಗ ನಾನು ಸ್ವಲ್ಪ ಸಿಟ್ಟಿನಲ್ಲಿ ಕೇಳಿದೆ, ಬೌಲ್ನಲ್ಲಿ ಏನು ತೆಗೆದುಕೊಂಡು ಬಂದಿದ್ದೀಯಾ ಎಂದು ನಾನು ಜೋರಾಗಿ ಕೇಳಿದಾಗ ಅವಳು ಗಾಬರಿಯಾದಳು ಮತ್ತು ಹೇಳಿದಳು, ನಾನು ಅದರಲ್ಲಿ ಸಕ್ಕರೆಯನ್ನು ತಂದಿದ್ದೇನೆ. ನೀವಂತೂ ಬೆಳಬೆಳಿಗ್ಗೆಯೇ ಗೊರಕೆ ಹೊಡೆಯುತ್ತಿದ್ರಿ ಮತ್ತು ನೀವು ಇಂದು ತಡವಾಗಿ ಏಳಬೇಕು ಅಂದುಕೊಂಡಿದ್ರಿ. ಮನೆಯಲ್ಲಿ ಸಕ್ಕರೆ ಖಾಲಿಯಾಗಿತ್ತು. ಪಕ್ಕದ ಮನೆಯಿಂದ ಸಕ್ಕರೆ ತೆಗೆದುಕೊಂಡು ಬಂದೆ. ಆಗ ಅಮ್ಮ ಹೇಳಿದಳು, ಮಗಳೇ, ನೀನು ಕಳೆದ ಒಂದು ಗಂಟೆಯಿಂದ ಸಕ್ಕರೆಯನ್ನೇ ತೆಗೆದುಕೊಂಡು ಬರುತ್ತಿದ್ದೀಯೇ ಎಂದು ಅಮ್ಮ ಕೇಳಿದಾಗ ನಾನು ಕೂಡ ಸವಾಲಿನ ದೃಷ್ಟಿಯಲ್ಲಿ ಅವಳ ಮುಖವನ್ನೇ ನೋಡತೊಡಗಿದೆ. ನಮ್ಮಿಬ್ಬರ ಸವಾಲಿನ ದೃಷ್ಟಿಯಿಂದ ಜಾನ್ವಿ ಗಾಬರಿಗೊಂಡಳು ಮತ್ತು ತನ್ನನ್ನು ತಾನು ಸುಧಾರಿಸಿಕೊಳ್ಳುತ್ತಾ ಹೇಳಿದಳು, ಹೌದು, ಸ್ವಲ್ಪ ಸಮಯವಾದರೆ ಏನಾಯಿತು? ಇದರಲ್ಲಿ ದೊಡ್ಡದು ಮಾಡುವಂಥ ವಿಷಯವೇನಿದೆ? ಆಗ ಅಮ್ಮ ಹೇಳಿದಳು, ಅಷ್ಟಕ್ಕೂ ಪಕ್ಕದ ಮನೆಗೆ ಹೋಗಿ ಸಕ್ಕರೆ ಕೇಳುವಂಥ ಅವಶ್ಯಕತೆಯಾದರೂ ಏನಿದೆ? ಅಮ್ಮ, ಬೆಳಿಗ್ಗೆ ಚಹಾ ಕುಡಿಯುವ ಚಟವಿರುವುದು ನಿಮಗೊಬ್ಬರಿಗೆ ತಾನೇ. ನಿಮಗಾಗಿಯೇ ನಾನು ಸಕ್ಕರೆಯನ್ನು ಕೇಳಲು ಪಕ್ಕದ ಮನೆಗೆ ಹೋಗಿದ್ದೆ. ಆದರೆ ನೀವಂತೂ ಈ ವಿಷಯವನ್ನು ದೊಡ್ಡದಾಗಿ ಮಾಡುತ್ತೀರಿ. ನಿಮಗಾಗಿ ನಾನು ಏನೇ ಮಾಡಿದರೂ ನನ್ನ ಈ ಸೇವೆ ನಿಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ನನ್ನ ಕೆಲಸದಲ್ಲಿ ನೀವು ಹುಳುಕನ್ನೇ ಹುಡುಕುತ್ತೀರಿ ಎಂದು ಹೇಳುತ್ತಾ ಜಾನ್ವಿ ತಕ್ಷಣ ಅಡುಗೆ ಕೋಣೆಗೆ ಹೋದಳು ಮತ್ತು ಹಿಂದಿನಿಂದ ಅಮ್ಮ ಮತ್ತೆ ಶುರುವಿಟ್ಟುಕೊಂಡಳು, ನೋಡಿದೆಯಾ ನಿನ್ನ ಹೆಂಡತಿಯನ್ನು, ಈ ರೀತಿ ಮಾತನಾಡುತ್ತಿದ್ದಾಳೆ. ನನಗಂತೂ ಅವಳು ಮರ್ಯಾದೆಯೂ ಕೊಡುತ್ತಿಲ್ಲ. ಅಮ್ಮ ಬಡಬಡಿಸುತ್ತಾ ತನ್ನ ಕೋಣೆಗೆ ಹೊರಟು ಹೋದಳು ಮತ್ತು ಜಾನ್ವಿ ಇಂದು ಕೂಡ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗದೆ ಕಣ್ಣು ತಪ್ಪಿಸಿಕೊಂಡು ಕಿಚನ್ ರೂಮಿಗೆ ಹೋಗಿರುವುದು ನನ್ನ ಸಂಶಯ ಇನ್ನೂ ಇಮ್ಮಡಿಗೊಳಿಸಿತ್ತು. ಅಷ್ಟರಲ್ಲಿ ನನ್ನ ಮೊಬೈಲ್ ರಿಂಗ್ ಆಯಿತು. ಆಗ ನನ್ನ ಧ್ಯಾನ ಜಾನ್ವಿಯಿಂದ ಮೊಬೈಲ್ ಕಡೆಗೆ ತಿರುಗಿತ್ತು. ನನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬರ ಫೋನ್ ಬಂದಿತ್ತು. ನಾನು ಅವರೊಂದಿಗೆ ಮಾತನಾಡುವುದರಲ್ಲಿ ತೊಡಗಿಕೊಂಡೆ. ಅಷ್ಟರಲ್ಲಿ ಜಾನ್ವಿಯ ತಿಂಡಿ ರೆಡಿಯಾಗಿತ್ತು. ಅವಳು ಬಿಸಿ ಬಿಸಿಯಾದ ಆಲೂ ಪರೋಟವನ್ನು ಮಾಡಿದ್ದಳು. ಹಾಗೂ ಜಾನ್ವಿ ಒಂದು ಪ್ಲೇಟ್ನಲ್ಲಿ 4 ಪರೋಟವನ್ನು ಇಟ್ಟಳು. ಒಂದು ತಟ್ಟೆಯಲ್ಲಿ ಹಸಿರು ಚಟ್ನಿಯನ್ನು ಇಟ್ಟಳು. ಒಂದು ತಟ್ಟೆಯಲ್ಲಿ ಉಪ್ಪಿನಕಾಯಿ ತೆಗೆದುಕೊಂಡಳು. ಇದರ ಜೊತೆಗೆ ಇನ್ನೊಂದು ತಟ್ಟೆಯಲ್ಲಿ ಮೊಸರನ್ನು ಕೂಡ ಇಟ್ಟಳು. ಎಲ್ಲವನ್ನು ಸರಿಯಾಗಿ ಜೋಡಿಸಿಟ್ಟು ವಂಶಿಯ ಕೈಗೆ ಕೊಡುತ್ತಾ ಹೇಳಿದಳು. ಮಗ ವಂಶಿ, ಇದನ್ನು ಪಕ್ಕದ ಮನೆಯವರಿಗೆ ಕೊಟ್ಟು ಬಾ ಎಂದು ಹೇಳಿದಾಗ ಅಮ್ಮ ಜೋರಾಗಿ ಕೂಗಿ ಹೇಳಿದಳು. ಅರೆ ಮಗಳೇ, ಪಕ್ಕದ ಮನೆಯವರಿಗೆ ಇಷ್ಟೊಂದು ಕೊಡುವ ಅವಶ್ಯಕತೆ ಏನಿದೆ? ಒಂದು ವೇಳೆ ತಿಂಡಿ ಹೆಚ್ಚಿದ್ದರೆ ಹಾಗೆ ಇರಲಿ ಬಿಡು, ಮಧ್ಯಾಹ್ನ ತಿಂದರಾಯಿತು. ಮಧ್ಯಾಹ್ನವಾಗುತ್ತಲೇ ಎಲ್ಲರಿಗೂ ಹಸಿವಾಗುತ್ತದೆ. ಆಗ ಜಾನ್ವಿ ಹೇಳಿದಳು, ಏನು ತೊಂದರೆ ಇಲ್ಲ ಅಮ್ಮ, ಸೀಮಾಳಿಗೆ ನನ್ನ ಕೈಯಿಂದ ಮಾಡಿದ ತಿಂಡಿ ಎಂದರೆ ತುಂಬ ಇಷ್ಟ. ಅವಳು ತುಂಬ ಇಷ್ಟಪಟ್ಟು ತಿನ್ನುತ್ತಾಳೆ. ನಿಮಗೆ ಮಧ್ಯಾಹ್ನದವರೆಗೆ ಹಸಿವಾದರೆ ಬೇರೆ ಏನಾದರೂ ಮಾಡಿಕೊಡುತ್ತೇನೆ ಎಂದು ಹೇಳುತ್ತಾ ಅವಳು ಟಿಫನ್ ತುಂಬಿದ ಬ್ಯಾಗನ್ನು ವಂಶಿಯ ಕೈಗೆ ಕೊಟ್ಟಳು ಮತ್ತು ವಂಶಿ ಬ್ಯಾಗನ್ನು ಎತ್ತಿಕೊಂಡು ಪಕ್ಕದ ಮನೆಗೆ ಹೋದನು. ಇಷ್ಟರಲ್ಲೇ ನಾವು ತಿಂಡಿಯನ್ನು ಮುಗಿಸಿ ಹೊರಗಡೆ ಸೋಫಾದಲ್ಲಿ ಕುಳಿತುಕೊಂಡೆವು. ಜಾನ್ವಿ ಅಡುಗೆ ಕೋಣೆಯಲ್ಲಿ ಪಾತ್ರೆಯನ್ನು ತೊಳೆಯುತ್ತಿದ್ದಳು. ಅಷ್ಟರಲ್ಲಿ ವಂಶಿ ತಿಂಡಿಯನ್ನು ಕೊಟ್ಟು ಮರಳಿ ಬಂದನು. ಅವನು ಬಂದ ತಕ್ಷಣ ಅಮ್ಮ ಕೇಳಿದಳು, ಮಗ ವಂಶಿ, ಎಲ್ಲವನ್ನು ಕೊಟ್ಟು ಬಂದೆಯಾ? ಪಾತ್ರೆಯನ್ನು ಮರಳಿ ತಂದಿಲ್ಲವೇ? ಆಗ ತನ್ನ ಅಜ್ಜಿಯ ಮಾತುಗಳನ್ನು ಕೇಳಿ ವಂಶಿ ಹೇಳಿದನು, ಅಜ್ಜಿ, ಸೀಮಾ ಆಂಟಿ ಮನೆಯಲ್ಲಿ ಇರಲಿಲ್ಲ. ಅಂಕಲ್ ತಿಂಡಿಯನ್ನು ತೆಗೆದುಕೊಂಡರು ಮತ್ತು ಕುಳಿತು ತಿನ್ನತೊಡಗಿದರು ಮತ್ತು ಹೇಳಿದರು, ನಿನ್ನ ಅಮ್ಮ ಆಲೂ ಪರೋಟವನ್ನು ತುಂಬ ಚೆನ್ನಾಗಿ ಮಾಡುತ್ತಾರೆ. ನೀನು ತೆಗೆದುಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು. ನನಗೆ ತುಂಬ ಹಸಿವಾಗಿತ್ತು ಎಂದು ಹೇಳಿದರು. ಅಜ್ಜಿ, ನಿಮಗೆ ಗೊತ್ತೇನು, ಮುಕುಂದ್ ಅಂಕಲ್ ಅಮ್ಮನನ್ನು ತುಂಬ ಹೊಗಳಿದ್ದರು ಮತ್ತು ಹೇಳುತ್ತಿದ್ದರು, ನಿನ್ನ ಅಮ್ಮ ತುಂಬ ಒಳ್ಳೆಯವರು. ಹೀಗೆ ವಂಶಿ ಅಜ್ಜಿಯಲ್ಲಿ ಹೇಳುತ್ತಿದ್ದಾಗ ನಾನು ಚಕಿತನಾದೆ. ವಂಶಿಯನ್ನು ನನ್ನ ಬಳಿಗೆ ಕರೆದೆ. ಆಗ ತಕ್ಷಣ ಜಾನ್ವಿ ಹೊರಗೆ ಬಂದು ವಂಶಿಯನ್ನು ಕರೆದಳು. ಆಗ ತಕ್ಷಣ ಅಮ್ಮ ಹೇಳಿದಳು, ಅರೆ ಇದೇನು, ಸೊಸೆಯಂತೂ ಈ ಪರೋಟವನ್ನು ಸೀಮಾಳಿಗಾಗಿ ಕಳುಹಿಸಿಕೊಟ್ಟಿದ್ದಳು. ಆದರೆ ಮನೆಯಲ್ಲಿ ಸೀಮಾ ಇಲ್ಲ. ಆದರೂ ಜಾನ್ವಿಯು ಸೀಮಾಳ ಹೆಸರಿನಲ್ಲಿ ಅವಳ ಮನೆಗೆ ಪರೋಟವನ್ನು ಏಕೆ ಕಳುಹಿಸಿದಳು? ನನ್ನ ತಲೆಯಲ್ಲಿ ಯಾವ ಪ್ರಶ್ನೆ ಓಡುತ್ತಿತ್ತೋ ಅದೇ ಪ್ರಶ್ನೆಯನ್ನು ಅಮ್ಮ ಕೇಳಿದಳು. ನನ್ನ ತಲೆನೋವು ಇನ್ನೂ ಜಾಸ್ತಿಯಾಯಿತು. ನಾನು ತಕ್ಷಣ ಎದ್ದು ಕೋಣೆಗೆ ಹೊರಟು ಬಂದೆ. ನಾನು ಇನ್ನೂ ಕೂಡ ಚಿಂತೆಯಲ್ಲಿ ಮುಳುಗಿದ್ದೆ. ಇದರ ಅರ್ಥ ಸೀಮಾ ಮನೆಯಲ್ಲಿ ಇಲ್ಲವೆಂದು ಜಾನ್ವಿಗೆ ಗೊತ್ತಿತ್ತು. ಇದಕ್ಕೂ ಮೊದಲು ಜಾನ್ವಿ ಸಕ್ಕರೆಯನ್ನು ತೆಗೆದುಕೊಂಡು ಬಂದಿದ್ದಳು. ತಾನು ಹೊರಗಡೆ ಹೋಗುತ್ತಿದ್ದೇನೆ ಎಂದು ಸೀಮಾ ಜಾನ್ವಿಗೆ ಆಗಲೇ ಹೇಳಿರಬೇಕು. ಆದರೂ ಜಾನ್ವಿ ಸೀಮಾಳ ಹೆಸರಿನಲ್ಲಿ ಏಕೆ ಪರೋಟವನ್ನು ಕಳುಹಿಸಿಕೊಟ್ಟಳು? ನನ್ನ ಹೆಂಡತಿಯ ಮೇಲೆ ಸಂಶಯ ಪಡಲು ನನಗೂ ಇಷ್ಟವಿರಲಿಲ್ಲ. ಏಕೆಂದರೆ ನಾನು ಅವಳನ್ನು ತುಂಬ ಪ್ರೀತಿಸುತ್ತಿದ್ದೆ. ಜಾನ್ವಿಯ ಜೊತೆ ನಾನು ಲವ್ ಮ್ಯಾರೇಜ್ ಮಾಡಿಕೊಂಡಿದ್ದೆ. ನಾನು ಅಪ್ಪ ಅಮ್ಮನಿಗೆ ಒಬ್ಬನೇ ಮಗನಾಗಿದ್ದೆ. ನಾನು ಅಮ್ಮನಿಗೆ ಜಾನ್ವಿ ನನಗೆ ಇಷ್ಟವಾಗಿದ್ದಾಳೆ ಎಂದು ಹೇಳಿದಾಗ ಅಮ್ಮ ತಕ್ಷಣ ಒಪ್ಪಿಕೊಂಡಿದ್ದಳು. ನಾವಿಬ್ಬರು ಇಲ್ಲಿಯವರೆಗೂ ತುಂಬ ಪ್ರೀತಿಯಿಂದ ಕಾಲ ಕಳೆದಿದ್ದೆವು. ಆದರೆ ಇಂದು ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸಿನಲ್ಲಿ ಸಂಶಯದ ಬೀಜ ಮೊಳಕೆಯೊಡೆದಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ಜಾನ್ವಿಯ ಬಗ್ಗೆ ಸಂಶಯ ಮೂಡುವುದು ನನಗೂ ಕೂಡ ಇಷ್ಟವಿರಲಿಲ್ಲ.
ಏಕೆಂದರೆ ನಾನು ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಆದ್ದರಿಂದ ನಾನು ಎಲ್ಲಾ ಕೆಟ್ಟ ಯೋಚನೆಗಳನ್ನು ಅಲ್ಲಿಗೆ ಕೈಬಿಟ್ಟೆ. ನನ್ನ ಕೆಲಸದ ವಿಷಯಕ್ಕಾಗಿ ಎದ್ದು ಹೊರಬಂದೆ. ಕೆಲಸದಿಂದ ಮರಳಿ ಬರುವಾಗ ತುಂಬಾ ಸಂಜೆಯಾಗಿತ್ತು ಮತ್ತು ನಾನು ತುಂಬಾ ಸುಸ್ತಾಗಿದ್ದೆ. ಆದ್ದರಿಂದ ನಾನು ಬೇಗ ಊಟ ಮಾಡಿ ಮಲಗಿಕೊಂಡೆ. ಸ್ವಲ್ಪ ಹೊತ್ತಿನಲ್ಲಿ ನನಗೆ ನಿದ್ದೆ ಕೂಡ ಬಂತು. ರಾತ್ರಿ ಆಕಸ್ಮಿಕವಾಗಿ ನೀರಡಿಕೆಯಾಗಿ ನನ್ನ ಕಣ್ಣು ತೆರೆಯಿತು. ಟೈಮ್ ನೋಡಿದಾಗ ರಾತ್ರಿ 11 ಗಂಟೆಯಾಗಿತ್ತು. ಸಂಜೆ ನಾನು ಬೇಗ ಮಲಗಿದ್ದೆ. ನೀರು ಕುಡಿಯಲು ಪಕ್ಕದ ಜಗ್ ನೋಡಿದಾಗ ಅದರಲ್ಲಿ ನೀರಿರಲಿಲ್ಲ. ಪಕ್ಕದಲ್ಲಿ ಜಾನ್ವಿಯು ಕೂಡ ಇರಲಿಲ್ಲ. ಬಾತ್ರೂಮ್ ಕಡೆ ನೋಡಿದಾಗ ಬಾತ್ರೂಮ್ನಲ್ಲಿ ಲೈಟ್ ಬಂದ್ ಆಗಿತ್ತು. ಬಾಗಿಲು ಕೂಡ ಓಪನ್ ಆಗಿತ್ತು. ನಾನು ಹೊರಗಡೆ ಬಂದೆ. ಕಿಚನ್ ರೂಮ್ನಲ್ಲೂ ಜಾನ್ವಿ ಇರಲಿಲ್ಲ. ಮತ್ತೆ ನಾನು ಅಮ್ಮನ ಕೋಣೆಯ ಕಡೆಗೆ ಹೊರಟಿದ್ದೆ. ಆಗ ನನ್ನ ದೃಷ್ಟಿ ಮಹಡಿಯ ಮೆಟ್ಟಿಲುಗಳ ಕಡೆಗೆ ಬಿದ್ದಿತ್ತು. ಮಹಡಿಯ ಮೆಟ್ಟಿಲುಗಳ ಬಾಗಿಲು ತೆರೆದಿತ್ತು. ಅಲ್ಲಿಯ ಲೈಟ್ ಕೂಡ ಆನ್ ಆಗಿತ್ತು. ಇದರರ್ಥ ಜಾನ್ವಿ ಮೇಲೆ ಟೆರೆಸ್ ಮೇಲೆ ಇದ್ದಾಳೆ. ಈ ಸಮಯದಲ್ಲಿ ಮಹಡಿಯ ಮೇಲೆ ಜಾನ್ವಿ ಏನು ಮಾಡುತ್ತಿದ್ದಾಳೆ? ನಾನು ಮೆಟ್ಟಿಲುಗಳನ್ನು ಏರಿ ಮೇಲೆ ಬರತೊಡಗಿದೆ. ಜಾನ್ವಿ ಮೇಲ್ಗಡೆ ನಮ್ಮ ಮಹಡಿಯ ಮೇಲೆ ಬಾಗಿ ನಿಂತುಕೊಂಡು ಪಕ್ಕದ ಮನೆಯವರ ಜೊತೆಗೆ ಮಾತನಾಡುತ್ತಿದ್ದಳು. ನಾನು ಮೇಲಕ್ಕೆ ಹತ್ತಿ ಬರುತ್ತಿರುವ ಸೌಂಡನ್ನು ಕೇಳಿ ಅವಳು ನೇರವಾಗಿ ನಿಂತುಕೊಂಡಳು ಮತ್ತು ಪಕ್ಕದ ಮಹಡಿಯಿಂದ ಯಾರೋ ಜೋರಾಗಿ ಓಡಿ ಹೋಗುತ್ತಿರುವ ಶಬ್ದವು ನನ್ನ ಅರಿವಿಗೆ ಬಂದಿತ್ತು. ನಾನು ಮೇಲಕ್ಕೆ ಹೋಗಿ ಪಕ್ಕದ ಮಹಡಿಯಲ್ಲಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ವಾಸ್ತವದಲ್ಲಿ ಇಬ್ಬರು ಮಾತನಾಡುತ್ತಿರುವುದನ್ನು ನಾನು ಕೇಳಿಸಿಕೊಂಡಿದ್ದೆ. ನಾನು ಸುತ್ತಲೂ ಕಣ್ಣಾಡಿಸಿದಾಗ ಯಾರೂ ಕಾಣಿಸಲಿಲ್ಲ. ನಾನು ಜಾನ್ವಿಯಲ್ಲಿ ಕೇಳಿದಾಗ ಜಾನ್ವಿ ಹೇಳಿದಳು, ಸೆಕೆಯಿಂದಾಗಿ ನನಗೆ ನಿದ್ದೆ ಬರುತ್ತಿರಲಿಲ್ಲ. ಸ್ವಲ್ಪ ಗಾಳಿಯನ್ನು ಸೇವಿಸಲು ಮೇಲಕ್ಕೆ ಬಂದಿದ್ದೆ. ತುಂಬಾ ಸೆಕೆ ಇತ್ತು. ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ನೀವಂತೂ ಮೊದಲೇ ಮಲಗಿದ್ರಿ ಎಂದಾಗ ನಾನು ಜಾನ್ವಿಯನ್ನು ಸಂಶಯದ ದೃಷ್ಟಿಯಲ್ಲಿ ನೋಡಿದೆ. ಇಷ್ಟರಲ್ಲಿ ಅವಳು ಗಾಬರಿ ಆದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ನನ್ನ ಕಣ್ಣಿನ ನೋಟವನ್ನು ತಪ್ಪಿಸಿಕೊಂಡು ಮೆಟ್ಟಿಲುಗಳಿಂದ ಕೆಳಕ್ಕೆ ಇಳಿದು ರೂಮಿಗೆ ಹೋದಳು. ನಾನು ತುಂಬಾ ಹೊತ್ತಿನವರೆಗೆ ಅಲ್ಲೇ ನಿಂತುಕೊಂಡೆ. ಬಹುಶಃ ಯಾರು ಜಾನ್ವಿಯೊಂದಿಗೆ ಮಾತನಾಡುತ್ತಿದ್ದರೋ ಅವರು ಪುನಃ ಬಂದರೂ ಬರಬಹುದು ಎಂದು ಅಂದುಕೊಂಡು ತುಂಬಾ ಹೊತ್ತಿನವರೆಗೂ ಅಲ್ಲಿಯೇ ನಿಂತುಕೊಂಡಿದ್ದೆ. ಆದರೆ ಯಾರೂ ಬರಲಿಲ್ಲ. ನಾನು ಕೂಡ ಕೆಳಕ್ಕೆ ಇಳಿದು ನನ್ನ ಕೋಣೆಗೆ ಬಂದೆ. ನಾನು ಬಂದಾಗ ಜಾನ್ವಿ ಮಲಗಿದ್ದಳು. ಆದರೆ ನನ್ನ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ನಾನು ಇಡೀ ರಾತ್ರಿ ಎಚ್ಚರವಾಗಿದ್ದೆ. ನನಗನಿಸಿತು ಪುನಃ ಜಾನ್ವಿ ಮೇಲಕ್ಕೆ ಹೋಗಬಹುದು ಎಂದು ಅಂದುಕೊಂಡೆ. ಆದರೆ ಅವಳು ಮತ್ತೊಮ್ಮೆ ಹೋಗಲಿಲ್ಲ. ಈಗ ನಾನು ಒಂದು ನಿರ್ಧಾರಕ್ಕೆ ಬಂದೆ. ನಾಳೆ ರಾತ್ರಿಯೂ ಕೂಡ ಇವಳ ಮೇಲೆ ಕಣ್ಣಿಡಬೇಕು ಎಂದುಕೊಂಡೆ. ಅವಳು ಯಾವಾಗ ಹೋಗುತ್ತಾಳೆ, ಯಾರಲ್ಲಿ ಮಾತನಾಡುತ್ತಾಳೆ ಎಂದು ನನಗೆ ತಿಳಿಯಬೇಕಿತ್ತು. ಮಾರನೇ ದಿನ ರಾತ್ರಿ ಕೂಡ ಅವಳು ಟೆರೆಸ್ ಮೇಲೆ ಹೋಗಲಿಲ್ಲ. ಬಹುಶಃ ಅವಳಿಗೆ ಸಂಶಯ ಬಂದಿರಬೇಕು. ಆದ್ದರಿಂದ ಅವಳು ಈಗ ಸೈಲೆಂಟ್ ಆಗಿರಬೇಕು. ಮಾರನೇ ದಿನ ನಾನು ಕೆಲಸದಿಂದ ಬಂದಾಗ ಮುಕುಂದನನ್ನು ನಮ್ಮ ಮನೆಯ ಬಾಗಿಲಲ್ಲಿ ಭೇಟಿ ಮಾಡಿದೆ. ಅವನನ್ನು ನೋಡಿ ನನಗೆ ತುಂಬಾ ಕೋಪ ಬಂದಿತ್ತು. ಮುಕುಂದನ ಬಳಿ ಬಂದು ಹೇಳಿದೆ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ಮತ್ತು ಮುಂದಕ್ಕೆ ಮುಕುಂದ್ನಲ್ಲಿ ಇನ್ನೂ ಕೇಳಬೇಕೆಂದಿರುವಾಗ ವಂಶಿ ಹೊರಕ್ಕೆ ಬಂದನು ಮತ್ತು ಹೇಳಿದನು, ಇದನ್ನು ತೆಗೆದುಕೊಳ್ಳಿ, ಅಮ್ಮ ಕೊಟ್ಟಿದ್ದಾಳೆ. ವಂಶಿ ಹಿಡಿದುಕೊಂಡ ಬೌಲ್ನಿಂದ ಹೊರಗಡೆ ಬರುತ್ತಿರುವ ಘಮಘಮ ವಾಸನೆಯಿಂದ ನಾನು ಗುರುತು ಹಿಡಿದೆ. ಅದರಲ್ಲಿ ಬಿರಿಯಾನಿ ಇದೆ. ಮುಕುಂದನು ಬೌಲ್ ತೆಗೆದುಕೊಂಡು ಹೇಳಿದನು, ರೋಹನ್ ಅವರೇ, ನಿಮ್ಮ ಹೆಂಡತಿ ತುಂಬಾ ಚೆನ್ನಾಗಿ ಅಡುಗೆ ಮಾಡುತ್ತಾರೆ. ನಿಮ್ಮ ಹೆಂಡತಿಯ ಕೈರುಚಿಯನ್ನು ಸವಿದ ನಂತರ ಮನಸ್ಸಿಗೆ ತೃಪ್ತಿಯಾಗುತ್ತದೆ ಎಂದು ಹೇಳುತ್ತಾ ಮನೆಯ ಕಡೆಗೆ ಹೊರಟು ಹೋದನು. ಇತ್ತ ಕಡೆ ನಾನು ಕೋಪದಲ್ಲಿ ಕುದಿಯತೊಡಗಿದೆ. ಇದೇ ಕೋಪದಲ್ಲಿ ನಾನು ಮನೆ ಒಳಗೆ ಕಾಲಿಟ್ಟೆ. ಇಂದು ಏನಾದರಾಗಲಿ ಇದಕ್ಕೊಂದು ಅಂತ್ಯವನ್ನು ಹಾಡಿಯೇ ತೀರುತ್ತೇನೆ ಎಂದು ಮನದಲ್ಲೇ ನಿರ್ಧರಿಸಿದೆ. ನಾನು ಮನೆಯ ಒಳಗಡೆ ಬಂದಾಗ ಮನೆಯ ತುಂಬ ನೆಂಟರಿಷ್ಟರು ತುಂಬಿದ್ದರು. ಆಗ ನಾನು ನನ್ನ ಸಿಟ್ಟನ್ನು ಕಂಟ್ರೋಲ್ ಮಾಡಿಕೊಂಡೆ. ಮುಖದ ಮೇಲೆ ನಗುವನ್ನು ತಂದುಕೊಳ್ಳಲು ಪ್ರಯತ್ನಿಸಿದೆ. ಎಲ್ಲರೊಂದಿಗೆ ಚೆನ್ನಾಗಿ ನಗುನಗುತ್ತಾ ಮಾತನಾಡಿದೆ. ಸಂಜೆಯಾಗುತ್ತಲೇ ಜಾನ್ವಿ ತನ್ನ ಕೆಲಸದಿಂದ ಫ್ರೀಯಾಗಿ ಕೋಣೆಗೆ ಬಂದಳು. ನಾನು ಮನೆಯ ಖರ್ಚಿಗಾಗಿ ಈ ತಿಂಗಳ ಹಣವನ್ನು ಅವಳ ಕೈಗೆ ನೀಡಿದೆ. ನನಗೆ ತುಂಬಾ ಕೋಪ ಬಂದಿದೆ ಎಂದು ಅವಳಿಗೆ ಅರ್ಥವಾದರೂ ಅವಳು ಅಷ್ಟೊಂದು ಗಮನವನ್ನು ಕೊಡಲಿಲ್ಲ. ನನ್ನ ಕೈಯಿಂದ ಹಣವನ್ನು ತೆಗೆದುಕೊಂಡು ಎಣಿಸತೊಡಗಿದಳು. ಎಣಿಸಿದ ನಂತರ ಹೇಳಿದಳು, ಈ ತಿಂಗಳಲ್ಲಿ ನನಗೆ ಸ್ವಲ್ಪ ಹೆಚ್ಚು ಹಣ ಬೇಕು. ನನಗೆ ಮೊದಲೇ ಸಿಟ್ಟು ಬಂದಿತ್ತು. ಜಾನ್ವಿಯ ಮಾತು ಕೇಳಿ ಕೋಪ ನೆತ್ತಿಗೇರಿತು. ಪ್ರತಿ ತಿಂಗಳು ನಾನು ಹೆಚ್ಚು ಹಣವನ್ನೇ ಕೊಡುತ್ತಿದ್ದೆ. ಆದರೂ ಈ ತಿಂಗಳು ಜಾನ್ವಿಗೆ ಹಣ ಕಡಿಮೆ ಎಂದು ಏಕೆ ಅನಿಸುತ್ತಿತ್ತು? ನಾನು ಸಿಟ್ಟಿನಲ್ಲೇ ಹೇಳಿದೆ, ನೋಡು, ಹಿಂದಿನ ತಿಂಗಳು ನೀಡಿದ್ದಕ್ಕಿಂತ ಈ ತಿಂಗಳು ಸ್ವಲ್ಪ ಹೆಚ್ಚು ಹಣವನ್ನೇ ಕೊಟ್ಟಿದ್ದೇನೆ. ಆದರೆ ನನ್ನ ಮಾತು ಕೇಳಿ ಜಾನ್ವಿ ಹೇಳಿದಳು, ಹೌದು, ನನಗೆ ಗೊತ್ತಿದೆ, ನನಗೆ ಇದಕ್ಕಿಂತಲೂ ಹೆಚ್ಚು ಹಣ ಬೇಕು, ಮನೆಯ ಖರ್ಚು ಹೆಚ್ಚಾಗುತ್ತಿದೆ ಎಂದಾಗ ನಾನು ಮರು ಉತ್ತರ ನೀಡದೆ ಅವಳ ಕೈಗೆ ಇನ್ನೂ ಸ್ವಲ್ಪ ಹಣವನ್ನು ನೀಡಿದೆ. ಮಾರನೇ ದಿನ ಬೆಳಿಗ್ಗೆ ನಾನು ಮಲಗಿದ್ದಾಗ ಜಾನ್ವಿ ಮನೆಯಲ್ಲೇ ಇದ್ದಳು. ಇಂದು ಬಹುಶಃ ಅವಳಿಗೆ ಸಂಶಯ ಬಂದಿರಬೇಕು. ಈಗ ಹೆಚ್ಚಾಗಿ ಮನೆಯಿಂದ ಹೊರಗೆ ಹೋಗುತ್ತಿರಲಿಲ್ಲ. ಸಂಜೆ ನಾನು ಆಫೀಸ್ನಿಂದ ಮರಳಿ ಮನೆಗೆ ಬಂದಾಗ ಅಮ್ಮ ನನ್ನ ಕೋಣೆಗೆ ಬಂದು ಹೇಳಿದಳು, ರೋಹನ್, ನೀನು ಜಾನ್ವಿಗೆ ಹಣ ಕೊಟ್ಟಿದ್ದೀಯಾ? ಆಗ ನಾನು ಹೇಳಿದೆ, ಹೌದಮ್ಮ, ನಾನು ರಾತ್ರಿಯೇ ಹಣವನ್ನು ಕೊಟ್ಟಿದ್ದೆ. ಮನೆಯ ಖರ್ಚಿಗಾಗಿ ಹಣವನ್ನು ನೀಡಿದ್ದೆ. ಏನಾಯಿತು? ನೀವು ಹೀಗೇಕೆ ಕೇಳುತ್ತಿದ್ದೀರಿ? ಆಗ ಅಮ್ಮ ಹೇಳಿದಳು, ನಮ್ಮ ಪಕ್ಕದ ಮನೆಯ ಗೀತಾ ಇದ್ದಾಳಲ್ಲ, ಅವಳು ನನ್ನನ್ನು ಭೇಟಿಯಾಗಲು ಬಂದಿದ್ದಳು. ಅವಳು ಹೇಳಿದಳು, ಇಂದಿನ ದಿನಗಳಲ್ಲಿ ನಿನ್ನ ಮಗನ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಿರಬೇಕು, ಹಾಗೇಕೆ ಹೇಳುತ್ತಿದ್ದೀಯಾ ಎಂದು ನಾನು ಕೇಳಿದಾಗ ಅವಳು ಹೇಳಿದಳು, ನಿನ್ನ ಸೊಸೆ ಜಾನ್ವಿ ಇಂದಿನ ದಿನಗಳಲ್ಲಿ ತುಂಬ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದಾಳೆ. ನಾನು ಇಂದು ಸೀಮಾಳ ಮನೆಗೆ ಹೋಗಿದ್ದೆ. ಸ್ವಲ್ಪ ಹೊತ್ತಿನಲ್ಲೇ ನಿನ್ನ ಸೊಸೆಯು ಅಲ್ಲಿಗೆ ಬಂದಳು. ನಾನು ಅವಳ ಕೈಯಲ್ಲಿ ತುಂಬ ಹಣ ಇರುವುದನ್ನು ನೋಡಿದೆ. ನನ್ನಿಂದ ಕದ್ದು ಮುಚ್ಚಿ ಜಾನ್ವಿ ಆ ಎಲ್ಲ ಹಣವನ್ನು ಸೀಮಾಳಿಗೆ ಕೊಟ್ಟಳು. ಆದರೆ ನಾನು ಮರೆಯಲ್ಲಿ ನಿಂತು ಇದೆಲ್ಲವನ್ನು ನೋಡಿದೆ ಎಂದಳು. ಮಗ ರೋಹನ್, ಇದಕ್ಕಾಗಿ ನಾನು ನಿನಗೆ ಹೇಳುತ್ತಿದ್ದೇನೆ, ನೀನು ಕಷ್ಟಪಟ್ಟು ದುಡಿಯುತ್ತಿರುವ ಹಣವನ್ನು ಜಾನ್ವಿ ಈ ರೀತಿ ಪಕ್ಕದ ಮನೆಯವರಿಗೆ ಖರ್ಚು ಮಾಡುವ ಅವಶ್ಯಕತೆಯಾದರೂ ಏನಿದೆ? ಜಾನ್ವಿಯು ಈ ರೀತಿ ಮಾಡುತ್ತಾಳೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಅಮ್ಮನ ಈ ಮಾತುಗಳು ನನ್ನ ದೇಹದಲ್ಲಿ ಬೆಂಕಿ ಇಟ್ಟಂತೆ ಆಯಿತು. ನಾನು ಈ ಮೊದಲೇ ಜಾನ್ವಿಯ ಮೇಲೆ ತುಂಬ ಸಂಶಯ ಪಡುತ್ತಿದ್ದೆ. ಈಗಂತೂ ಈ ಸಂಶಯವು ಖಾತ್ರಿಯಾಯಿತು. ಮನೆಗಾಗಿ ಖರ್ಚು ಮಾಡುವ ಹಣವನ್ನು ಎಲ್ಲಿ ಇಡುತ್ತಾಳೆ ಎಂದು ಗೊತ್ತಿತ್ತು. ನಾನು ಅವಳ ಪರ್ಸನ್ನು ಚೆಕ್ ಮಾಡಿದೆ. ಬೇಗ ಹೋಗಿ ಹಣವನ್ನು ತೆಗೆದು ಎಣಿಸಿದಾಗ ಅದರಲ್ಲಿ 5,000 ರೂಪಾಯಿ ಕಡಿಮೆ ಇತ್ತು. ಆಗ ನಾನು ಸಿಟ್ಟಿನಿಂದ ಪರ್ಸ್ ತೆಗೆದುಕೊಂಡು ಸೀದಾ ಜಾನ್ವಿಯ ಬಳಿ ಕಿಚನ್ ರೂಮ್ಗೆ ಬಂದೆ. ಸಿಟ್ಟಿನಿಂದ ಕೂಗಿ ಹೇಳಿದೆ. ಇದರಲ್ಲಿರುವ 5,000 ರೂಪಾಯಿ ಎಲ್ಲಿಗೆ ಹೋಯಿತು? ನಾನು ಸಿಟ್ಟಿನಿಂದ ಕೇಳಿದಾಗ ಜಾನ್ವಿ ತುಂಬಾ ಹೆದರಿದಳು. ಎಲ್ಲಿಯವರೆಗೆಂದರೆ ಅವಳ ಕಣ್ಣಲ್ಲಿ ಕಣ್ಣೀರು ಕೂಡ ಇಳಿಯಿತು. ಬಡಬಡಿಸುತ್ತಾ ಹೇಳಿದಳು, ರೋಹನ್, ನೀವು ನನ್ನಲ್ಲಿ ಈ ರೀತಿ ಮಾತನಾಡುತ್ತಿದ್ದೀರಾ? ಈ ರೀತಿ ಮಾತನಾಡುವುದು ಬೇಡವೆಂದರೆ ಮತ್ತೆ ಯಾವ ರೀತಿ ಮಾತನಾಡುವುದು? ರಾತ್ರಿ ನಾನು ನಿನಗೆ ಹಣವನ್ನು ಕೊಟ್ಟಿದ್ದೆ. ಇಷ್ಟು ಬೇಗ 5,000 ಹೇಗೆ ಖರ್ಚಾಯಿತು? ಇಂದಿನ ದಿನಗಳಲ್ಲಿ ನಿನ್ನ ವ್ಯವಹಾರ ನನಗೆ ಸಂಶಯವನ್ನು ಉಂಟು ಮಾಡುತ್ತಿದೆ. ಆ ದಿನ ಟೆರೆಸ್ ಮೇಲೂ ಕೂಡ ನೀನು ಯಾರೊಂದಿಗೋ ಮಾತನಾಡುತ್ತಿರುವುದನ್ನು ನಾನು ಕೇಳಿಸಿಕೊಂಡಿದ್ದೆ. ಆದರೆ ನಾನು ಯಾರಲ್ಲಿಯೂ ಮಾತನಾಡುತ್ತಿಲ್ಲ ಎಂದು ನೀನು ಸುಳ್ಳು ಹೇಳಿದೆ. ಈಗ ಹೇಳು, ನೀನು ನನಗೆ ಏಕೆ ಮೋಸ ಮಾಡುತ್ತಿದ್ದೀಯಾ? ನಾನು ಒಮ್ಮೆಲೆ ಏರಿ ಹೋಗಿ ಅವಳನ್ನು ಜೋರು ಧ್ವನಿಯಲ್ಲಿ ಕೇಳಿದೆ. ಇಂದು ನನಗೆ ಎಷ್ಟು ಸಿಟ್ಟು ಬಂದಿತೆಂದರೆ ನನ್ನ ಸಿಟ್ಟಿಗೆ ಮಿತಿಯೇ ಇರಲಿಲ್ಲ. ಅದನ್ನು ನೋಡಿ ಜಾನ್ವಿ ತುಂಬ ಹೆದರಿ ಹೋದಳು. ಆದರೂ ಅವಳು ಸ್ವಲ್ಪ ಸಾವರಿಸಿಕೊಂಡು ಹೇಳಿದಳು, ನಿಮಗೆ ಸತ್ಯ ತಿಳಿಯಬೇಕೇನು? ಬನ್ನಿ ನನ್ನ ಜೊತೆಗೆ ಎಂದು ಹೇಳುತ್ತಾ ನನ್ನ ಕೈಗೆ ಒಂದು ಪಾತ್ರೆಯನ್ನು ನೀಡಿದಳು ಮತ್ತು ನನ್ನ ಕೈಯನ್ನು ಹಿಡಿದುಕೊಂಡು ನಮ್ಮ ಪಕ್ಕದ ಮನೆಗೆ ಬಂದಳು. ಈ ಮನೆಯು ಮುಕುಂದ್ ಮತ್ತು ಸೀಮಾ ಅವರ ಮನೆಯಾಗಿತ್ತು. ಜಾನ್ವಿಯು ಮುರಿದು ಹೋದ ಬಾಗಿಲಿನ ಚಿಲಕವನ್ನು ತೆಗೆದಳು. ನಾವಿಬ್ಬರೂ ಆ ಮನೆಯ ಒಳಗೆ ಬಂದೆವು. ಮನೆಯ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಮನೆಯ ಒಂದೊಂದು ಸಾಮಾನುಗಳು ಬಡತನವನ್ನು ಸಾರಿ ಹೇಳುತ್ತಿತ್ತು. ಎದುರಿನ ಅಂಗಳದಲ್ಲಿ ಮಕ್ಕಳು ಆಟವಾಡುತ್ತಿದ್ದರು. ಅವರ ಕೈಯಲ್ಲಿ ಆಟಿಕೆ ಸಾಮಾನುಗಳ ಬದಲು ಕಲ್ಲುಗಳಿದ್ದವು. ಆ ಮಕ್ಕಳು ತೊಟ್ಟಿದ್ದ ಬಟ್ಟೆಯನ್ನು ತಕ್ಷಣ ಗುರುತು ಹಿಡಿದೆ. ಅವು ನನ್ನ ಮಗ ವಂಶಿಯ ಬಟ್ಟೆಯಾಗಿದ್ದವು. ನನ್ನ ಕೈಯಲ್ಲಿದ್ದ ಪಾತ್ರೆಯನ್ನು ನೋಡಿ ತಕ್ಷಣ ಓಡಿ ಬಂದು ನನ್ನ ಕೈಯಿಂದ ಪಾತ್ರೆ ತೆಗೆದುಕೊಂಡು ತಕ್ಷಣ ಅದರಲ್ಲಿದ್ದ ತಿಂಡಿ ತಿನ್ನತೊಡಗಿದವು. ನಾನು ಆಶ್ಚರ್ಯಚಕಿತನಾಗಿ ಮಕ್ಕಳು ಹಸಿವಿನಿಂದ ತಿಂಡಿ ತಿನ್ನುತ್ತಿರುವುದನ್ನೇ ನೋಡಿದೆ. ಆಗ ಜಾನ್ವಿ ನನಗೆ ಹೇಳಿದಳು, ರೋಹನ್, ಒಂದು ವೇಳೆ ಈ ಮಕ್ಕಳ ಜಾಗದಲ್ಲಿ ನಮ್ಮ ಮಗ ವಂಶಿ ಇರುತ್ತಿದ್ದರೆ? ಜಾನ್ವಿಯ ಮಾತುಗಳಿಂದ ನನ್ನ ಮನ ಕಲುಕಿತು. ಆಗ ತಕ್ಷಣ ಒಳಗಡೆ ಕೋಣೆಯಿಂದ ಸೀಮಾ ಹೊರಗೆ ಬಂದಳು. ಅವಳು ಕೂಡ ಊಟವಿಲ್ಲದೆ ಬಡಕಲಾಗಿದ್ದಳು. ಈ ಮೊದಲು ನಾನು ಸೀಮಾಳನ್ನು ನೋಡಿದಾಗ ಅವಳು ಆರೋಗ್ಯವಂತೆಯಾಗಿದ್ದಳು. ಆದರೆ ಈಗಂತೂ ಅವಳ ಮುಖ ಬಿಳಿಚಿಕೊಂಡಿತ್ತು. ಅವಳು ಕ್ಷೀಣ ಸ್ವರದಲ್ಲಿ ಹೇಳಿದಳು, ಅರೆ ಜಾನ್ವಿ, ರೋಹನಣ್ಣ, ನೀವು ಕೂಡ ಬಂದಿದ್ದೀರೇನು? ಕುಳಿತುಕೊಳ್ಳಿ ಎಂದು ಹೇಳುತ್ತಾ ಎರಡು ಒಡೆದು ಹೋದ ಕುರ್ಚಿಯ ಕಡೆಗೆ ಕೈ ತೋರಿಸಿದಳು. ತಾನು ಕೂಡ ಒಂದು ಮುರಿದು ಹೋದ ಮಂಚದ ಮೇಲೆ ಕುಳಿತುಕೊಂಡಳು. ನಾನು ಮತ್ತು ಜಾನ್ವಿ ಇಬ್ಬರು ಮುರಿದು ಹೋದ ಕುರ್ಚಿಯಲ್ಲಿ ಕುಳಿತುಕೊಂಡೆವು. ಆಗ ಸೀಮಾ ಹೇಳಿದಳು, ರೋಹನಣ್ಣ, ನೀವು ನಮ್ಮ ಮನೆಗೆ ಹೇಗೆ ದಾರಿ ತಪ್ಪಿ ಬಂದ್ರಿ? ಜಾನ್ವಿಯಂತೂ ನಮ್ಮನ್ನು ವಿಚಾರಿಸಲು ಪ್ರತಿದಿನ ಬರುತ್ತಾಳೆ. ಅವಳು ತುಂಬ ಒಳ್ಳೆಯವಳು. ಭಗವಂತ ಇಂಥ ನೆರೆಹೊರೆಯವರನ್ನು ಎಲ್ಲರಿಗೂ ನೀಡಲಿ. ಯಾವಾಗ ಮುಕುಂದ್ ಅವರ ಬಿಸ್ನೆಸ್ಗೆ ಹೊಡೆತ ಬಿತ್ತೋ ಅಂದಿನಿಂದ ನಮಗೆ ಉಪವಾಸವಿರುವುದು ರೂಢಿಯಾಗಿ ಹೋಗಿದೆ. ನಮ್ಮ ಹಳೆಯ ಮನೆಯೂ ಕೂಡ ಮಾರಾಟ ಮಾಡಿದ್ದೇವೆ. ಇದೇ ಹರಕಲು ಮುರುಕಲು ಮನೆಗೆ ಬಂದು ಉಳಿದುಕೊಂಡಿದ್ದೇವೆ. ನಮ್ಮ ಸಾಲ ಎಷ್ಟು ಹೆಚ್ಚಾಗಿತ್ತೆಂದರೆ ನಾವು ಎಲ್ಲವನ್ನೂ ಮಾರಾಟ ಮಾಡಿ ಸಾಲವನ್ನು ತೀರಿಸಬೇಕಾಗಿತ್ತು. ನಾವು ಗಂಡ ಹೆಂಡತಿ ಇಬ್ಬರು ಉಪವಾಸವೇ ಮಲಗುತ್ತೇವೆ. ಆದರೆ ಮಕ್ಕಳು ಹಸಿವಿನಿಂದ ಚಡಪಡಿಸುತ್ತಿರುವುದನ್ನು ನಮ್ಮಿಂದ ನೋಡಲು ಆಗುವುದಿಲ್ಲ.
ಹೀಗಿರುವಾಗ ಜಾನ್ವಿ ನಮಗೆ ತುಂಬಾ ಸಹಾಯ ಮಾಡಿದ್ದಳು. ಅವಳು ಸಹಾಯ ಮಾಡಿದರೂ ಜನರಿಂದ ಕದ್ದು ಮುಚ್ಚಿ ನಮಗೆ ಸಹಾಯ ಮಾಡಿದ್ದಾಳೆ. ಏಕೆಂದರೆ ನಮ್ಮ ಮರ್ಯಾದೆಯೂ ಕೂಡ ಹೋಗಬಾರದು ಎಂದು ನಮ್ಮ ಪಾತ್ರೆಯಲ್ಲಿಯೇ ನಿಮ್ಮ ಮನೆಯ ಅಡುಗೆಯನ್ನು ತಂದು ನಮಗೆ ಕೊಡುತ್ತಾಳೆ. ಒಮ್ಮೊಮ್ಮೆ ಸಕ್ಕರೆ, ಮೆಣಸು, ಮಸಾಲೆಗಳನ್ನು ಬೇಡುವ ನೆಪದಲ್ಲಿ ನಮ್ಮ ಮನೆಗೆ ಬರುತ್ತಾಳೆ. ಮತ್ತೆ ಕೆಲವೊಮ್ಮೆ ಬೇರೆ ಯಾವುದೋ ನೆಪದಲ್ಲಿ ನಮಗೆ ಇವೆಲ್ಲವನ್ನು ನೀಡಿ ಹೋಗುತ್ತಾಳೆ. ಇದರಿಂದಾಗಿ ನಮ್ಮ ಮನೆಯ ಖರ್ಚು ಸ್ವಲ್ಪ ಮಟ್ಟಿಗೆ ಸರಿದೂಗುತ್ತಿದೆ. ನಾನು ನಿಮ್ಮ ಈ ಋಣವನ್ನು ಎಂದಿಗೂ ಮರೆಯುವುದಿಲ್ಲ. ನೀವು ನಮಗೆ ಇಷ್ಟೊಂದು ಸಹಾಯ ಮಾಡಿದ್ದೀರಾ. ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಒಂದು ವೇಳೆ ಜಾನ್ವಿ ನಮಗೆ ಈ ರೀತಿ ಸಹಾಯ ಮಾಡದಿದ್ದರೆ ನಮ್ಮ ಮಕ್ಕಳ ಕಥೆ ಏನಾಗುತ್ತಿತ್ತೋ. ಇಂದು ಬೆಳಿಗ್ಗೆಯೇ ಜಾನ್ವಿ ನಮಗೆ ಸ್ವಲ್ಪ ಹಣವನ್ನು ನೀಡಿ ಹೋಗಿದ್ದಾಳೆ. ಏಕೆಂದರೆ ನಮ್ಮ ಮನೆಯ ರೇಷನ್ ಮುಗಿದು ಹೋಗಿತ್ತು. ಅವಳು ಕೊಡುವಾಗ ಹೇಳಿದಳು, ಸೀಮಾ ಅಕ್ಕ, ಹಣವನ್ನು ತೆಗೆದುಕೊಳ್ಳಿ, ಮಕ್ಕಳನ್ನು ಹಸಿವಿನಿಂದ ಇರಲು ಬಿಡಬೇಡಿ ಎಂದು. ಮನೆಯಲ್ಲಿ ಹೇಗಿದ್ದರೂ ನಾನು ಸಾಮಾನ್ಯ ಅಡುಗೆ ಮಾಡುತ್ತೇನೆ. ಆದರೆ ಜಾನ್ವಿ ಮನೆಯಲ್ಲಿ ಒಳ್ಳೆಯ ಅಡುಗೆಯನ್ನು ಮಾಡಿದಾಗ ಯಾವಾಗಲೂ ನಮ್ಮ ಮಕ್ಕಳಿಗೆ ತಂದು ಕೊಡುತ್ತಾಳೆ. ಆ ದಿನವೂ ಕೂಡ ಜಾನ್ವಿ ಪರಾಟವನ್ನು ಕಳುಹಿಸಿಕೊಟ್ಟಿದ್ದಳು. ಮುಕುಂದ್ ಅವರಿಗೆ ಪರಾಟ ತುಂಬ ಇಷ್ಟವಾಯಿತು. ನಿಜವಾಗಿಯೂ ರೋಹನ್ ಅಣ್ಣ, ನಿಮ್ಮ ಹೆಂಡತಿ ಅಪರಂಜಿಯಾಗಿದ್ದಾಳೆ ಹಾಗೂ ನಮ್ಮ ಹಾರೈಕೆ ಯಾವಾಗಲೂ ನಿಮ್ಮ ಮೇಲೆ ಇರುತ್ತದೆ. ಸೀಮಾಳ ಮಾತು ಕೇಳಿ ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನಾನು ನನ್ನ ಹೆಂಡತಿ ಜಾನ್ವಿಯ ಬಗ್ಗೆ ಏನೋ ತಿಳಿದುಕೊಂಡಿದ್ದೆ. ಆದರೆ ಕತೆ ಎಲ್ಲಿಂದ ಎಲ್ಲಿಯವರೆಗೆ ಹೋಗಿ ತಲುಪಿತು. ದೇವಿ ಸ್ವರೂಪಳಾದ ನನ್ನ ಹೆಂಡತಿಯ ಮೇಲೆ ಸಂಶಯಪಟ್ಟ ನನ್ನಂಥ ನೀಚ ವ್ಯಕ್ತಿ ಯಾರೂ ಇಲ್ಲ ಎಂದು ಸ್ವತಃ ನನ್ನನ್ನು ನಾನೇ ನಿಂದಿಸಿಕೊಂಡೆ. ನಾನು ನಾಚಿಕೆಯಿಂದಾಗಿ ಜಾನ್ವಿಯ ಮುಖಕ್ಕೆ ಮುಖ ಕೊಟ್ಟು ಕೂಡ ನೋಡಲಾಗಲಿಲ್ಲ. ಆಗ ಜಾನು ಹೇಳಿದಳು, ರೋಹನ್, ನಾನು ಇದನ್ನು ಯಾರಿಗೂ ಹೇಳಲು ಇಷ್ಟಪಡಲಿಲ್ಲ. ಏಕೆಂದರೆ ನಾನು ಅವರ ಆತ್ಮಗೌರವಕ್ಕೆ ಧಕ್ಕೆ ತರಲು ಇಷ್ಟಪಡಲಿಲ್ಲ. ರೋಹನ್, ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತಿದೆ. ಒಂದು ಬದಿಯಲ್ಲಿ ನಾವು ಒಳ್ಳೊಳ್ಳೆ ಊಟವನ್ನು ಮಾಡುತ್ತೇವೆ. ನಮ್ಮ ಮಕ್ಕಳು ಕೂಡ ಚೆನ್ನಾಗಿ ಊಟ ಮಾಡಬೇಕೆಂದು ಅಂದುಕೊಳ್ಳುತ್ತೇವೆ. ಆದರೆ ಪಕ್ಕದ ಮನೆಯ ಮಕ್ಕಳು ಹಸಿವಿನಿಂದ ಚಡಪಡಿಸುತ್ತಿದ್ದರೆ ಇತ್ತ ಕಡೆ ನಾವು ನಮ್ಮ ಹೊಟ್ಟೆಯನ್ನು ಹೇಗೆ ತುಂಬಿಸಿಟ್ಟುಕೊಳ್ಳಲು ಸಾಧ್ಯ? ಸಂಜೆ ನಾವು ಅಡುಗೆಯನ್ನು ಮಾಡುವಾಗ ಸ್ವಲ್ಪ ಹೆಚ್ಚು ಅಡುಗೆಯನ್ನು ಮಾಡಿ ಅವಶ್ಯಕತೆ ಇದ್ದವರಿಗೆ ನಾವು ಏಕೆ ನೀಡಬಾರದು? ನಾವೇಕೆ ನಮ್ಮ ಅವಶ್ಯಕತೆಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅಗತ್ಯವಿದ್ದ ಬಡವರಿಗೆ ನಾವೇಕೆ ಸಹಾಯ ಮಾಡಬಾರದು? ಜಾನ್ವಿಯ ಈ ಮಾತುಗಳು ನನ್ನೊಳಗೆ ಒಂದು ರೀತಿಯ ತುಮುಲವನ್ನುಂಟು ಮಾಡಿದ್ದವು. ಅವಳು ಸರಿಯಾಗಿಯೇ ಹೇಳುತ್ತಿದ್ದಳು. ನಾವೇಕೆ ಜಾನ್ವಿ ಹೇಳಿದ ಹಾಗೆ ಮಾಡಬಾರದು? ನಮಗೆ ನಮ್ಮ ಖುಷಿ ಮಾತ್ರ ಗೊತ್ತಿರುತ್ತದೆ. ನಮ್ಮ ಖುಷಿಯಲ್ಲಿಯೇ ನಾವು ಮಗ್ನರಾಗಿರುತ್ತೇವೆ. ಮತ್ತೊಬ್ಬರ ಕಣ್ಣೀರು ನಮಗೆ ಕಾಣಿಸುವುದಿಲ್ಲ. ಏಕೆ ನಮಗೆ ಬೇರೆಯವರ ಮಕ್ಕಳ ಹಸಿವು ಕಣ್ಣಿಗೆ ಕಾಣಿಸುವುದಿಲ್ಲ? ಏಕೆ ನಾವು ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವುದರಲ್ಲಿ ಮಗ್ನರಾಗಿರುತ್ತೇವೆ? ಆಗ ನಾನು ಜಾನ್ವಿಯಲ್ಲಿ ಕೇಳಿದೆ, ಜಾನ್ವಿ, ನನ್ನಿಂದೇಕೆ ಇದನ್ನೆಲ್ಲ ಕದ್ದು ಮುಚ್ಚಿ ಮಾಡುತ್ತಿದ್ದೆ? ನನಗಾದರೂ ಹೇಳಬಹುದಿತ್ತಲ್ಲವೇ? ಆಗ ಜಾನ್ವಿ ಹೇಳಿದಳು, ಅಮ್ಮನ ಕಾರಣದಿಂದಾಗಿ ನಾನು ನಿಮಗೆ ಇದನ್ನು ಹೇಳಲು ಬಯಸಲಿಲ್ಲ. ಒಂದು ವೇಳೆ ನಾನು ನಿಮ್ಮ ಮುಂದೆ ಹೇಳಿದ್ದರೆ ಅಮ್ಮ ನನಗೆ ಹೀಗೆ ಮಾಡಲು ಎಂದಿಗೂ ಬಿಡುತ್ತಿರಲಿಲ್ಲ. ಒಂದು ವೇಳೆ ನಿಮಗೆ ಹೇಳಿದ್ದರೆ ನಿಮ್ಮ ಹವ್ಯಾಸ ನನಗೆ ಗೊತ್ತೇ ಇದೆ. ಅವಶ್ಯವಾಗಿ ನೀವು ಅಮ್ಮನ ಮುಂದೆ ಇದರ ಬಗ್ಗೆ ಮಾತನಾಡುತ್ತೀರಿ. ಇದರಿಂದಾಗಿ ನಾನು ಈ ವಿಷಯವನ್ನು ನನ್ನಲ್ಲೇ ಇರಿಸಿಕೊಂಡಿದ್ದೆ. ಆ ರಾತ್ರಿಯೂ ಕೂಡ ಉಳಿದ ಊಟವನ್ನು ನೀಡಲು ನಾನು ಟೆರೆಸ್ ಮೇಲೆ ಹೋಗಿದ್ದೆ. ನೀವು ಮೇಲಕ್ಕೆ ಬರುತ್ತಿರುವ ಶಬ್ದವನ್ನು ಕೇಳಿ ಸೀಮಾ ತಕ್ಷಣ ಕೆಳಗಿಳಿದು ಹೋಗಿದ್ದಳು.
ಅಮ್ಮ ಬಂದಿರಬಹುದೆಂದು ಅವಳು ಅಂದುಕೊಂಡು ಹಾಗೆ ಮಾಡಿದಳು. ಇಂದು ನನಗೆ ಜಾನ್ವಿಯ ಮೇಲೆ ಗರ್ವ ಮೂಡಿತು. ನಾನು ಅವಳನ್ನು ಪ್ರೀತಿಯಿಂದ ನೋಡಿದೆ. ಅವಳ ಕೈಗೆ ಒಂದು ಸಿಹಿ ಮುತ್ತು ನೀಡಿದೆ ಮತ್ತು ಹೇಳಿದೆ, ಜಾನ್ವಿ, ನನ್ನನ್ನು ಕ್ಷಮಿಸು. ನಾನು ವಿನಾಕಾರಣ ನಿನ್ನ ಮೇಲೆ ಸಂಶಯಪಟ್ಟೆ. ಆಗ ಅವಳು ನಗುತ್ತಾ ಹೇಳಿದಳು, ರೋಹನ, ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ನೀವು ನನ್ನಲ್ಲಿ ಕ್ಷಮೆ ಕೇಳಬೇಡಿ. ಆಗ ನಾನು ಹೇಳಿದೆ, ಇಲ್ಲ ಜಾನ್ವಿ, ಈ ಕೆಲಸದಲ್ಲಿ ನೀನು ಒಬ್ಬಂಟಿಯಲ್ಲ. ನಾನು ನಿನ್ನ ಜೊತೆಯಾಗಿರುತ್ತೇನೆ ಮತ್ತು ಅಮ್ಮನೂ ಕೂಡ ಈ ಕೆಲಸದಲ್ಲಿ ನಮಗೆ ಜೊತೆಯಾಗಿರುತ್ತಾಳೆ. ನಾವು ಅವರ ಬಗ್ಗೆ ಯೋಚನೆಯನ್ನು ಬದಲಿಸಬೇಕು. ನಾನು ಮುಕುಂದ ಅವರಿಗೆ ಒಂದು ಅಂಗಡಿಯನ್ನು ವ್ಯವಸ್ಥೆ ಮಾಡುತ್ತೇನೆ. ಇದನ್ನು ಕೇಳಿ ಜಾನ್ವಿ ತುಂಬಾ ಖುಷಿಯಾದಳು. ಈಗ ಪ್ರತಿದಿನ ಮುಕುಂದ ಅವರು ಅಂಗಡಿಯಲ್ಲಿ ಕುಳಿತುಕೊಳ್ಳತೊಡಗಿದರು. ಈಗ ಪ್ರತಿದಿನ ಅವರ ಮನೆಯಲ್ಲಿ ಖುಷಿ ಎದ್ದು ಕಾಣುತ್ತಿತ್ತು. ನನ್ನ ಬಿಸ್ನೆಸ್ನಲ್ಲೂ ಕೂಡ ದಿನ ಕಳೆದಂತೆ ಇಂಪ್ರೂವ್ಮೆಂಟ್ ಆಯಿತು. ಅವರೆಲ್ಲರ ಆಶೀರ್ವಾದದಿಂದಲೇ ನನ್ನ ವ್ಯವಹಾರ ದುಪ್ಪಟ್ಟಾಯಿತು. ಅವಶ್ಯವಾಗಿ ಬಡವರಿಗೆ ಸಹಾಯವನ್ನು ಮಾಡಬೇಕು. ಅದರ ಬದಲಿಗೆ ನಮಗೇನು ದೊರೆಯದಿದ್ದರೂ ಅವರಿಂದ ನಮಗೆ ಹಾರೈಕೆಯ ಸುರಿಮಳೆಯಂತೂ ಸಿಕ್ಕೇ ಸಿಗುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.